72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದ ಅಧ್ಯಕ್ಷರು ಹಾಗೂ ಉತ್ಪಾದಕ ಸಂಘದ ಅಧ್ಯಕ್ಷರು ಆದಂಥ ಬಿ.ಜಿ. ಬಸವಣ್ಣನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳೇ, ಅಧಿಕಾರಿ ಮಿತ್ರರೇ, ಇನ್ನುಳಿದಂತೆ ಎಲ್ಲ ವ್ಯವಸಾಯ ಸಂಘ, ವಿವಿಧ ಸಂಘಗಳು ಹಾಗೂ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೇ, ಸಹೋದರಿಯರೇ, ತಮ್ಮೆಲ್ಲರಿಗೂ 72ನೇ ನಮ್ಮ ಅಖಿಲ ಭಾರತ ಸಹಕಾರ ಸಪ್ತಾಹ ಶುಭಾಶಯ ಕೋರ್ತಾ, ನಿನ್ನೆ ತಾನೇ ಪಂಡಿತ್ ಜವಾಹರ್ಲಾಲ್ ಅವರ ಜನ್ಮ ದಿನಾಚರಣೆ ಆಚರಿಸಿ ಅದಕ್ಕೂ ಸಹ ತಮಗೆ ಶುಭಾಶಯ ಕೋರ್ತಾ, ನಿನ್ನೆ ದಿವಸ 114 ವರ್ಷ ಬಾಳಿ ಸಿದ್ಧಗಂಗಾ ಸ್ವಾಮಿಗಳು ನಮಗೆ ಗೊತ್ತಿದೆ, ನಮ್ಮ ಸ್ಟೇಟ್ನಲ್ಲಿ ಯಾರು ಹೇಳಿ ಹಿರಿಯರು ಅಂದ್ರೆ ಸಿದ್ಧಗಂಗಾ ಪೂಜ್ಯರು ಶಿವಕುಮಾರ ಸ್ವಾಮಿಗಳು ಅಂತ ನಾವು ತಿಳ್ಕೊಂಡಿದ್ದೇವೆ. ಆದ್ರೆ ನಿನ್ನೆ ಸಾಲುಮರದ ತಿಮ್ಮಕ್ಕ 114 ತಿಮ್ಮಕ್ಕ 114 ವರ್ಷ ಬಾಳಿ ಬದುಕಿ 6ರಿಂದ 7,000 ಸಸಿಗಳನ್ನು ನೆಟ್ಟಂತ ಕೀರ್ತಿ ಇಡೀ ವಿಶ್ವದ ಯಾವ ಮಹಿಳೆಗೂ ಸಹ ಇಲ್ಲ ಅಂತ ಬೆಳೆಯನ್ನ ನಾವು ಇವತ್ತು ಕಳೆದ್ರೆ ಅಂತ ಸಾಲು ತಿಮ್ಮಕ್ಕೂ ಸಹ ಇವತ್ತು ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತಕ್ಕಂಥ ಪ್ರತಿನಿಧಿತ ಮಾಡಿದೆ. ಇವತ್ತೆಲ್ಲರೂ ಮಾತಾಡ್ಬೋದು, ನೀವು ಮಾತಾಡಿ ಬಹಳ ಜನ ಮಾತಾಡೋದು ಸಮಯದ ಅಭಾವದಿಂದ ನಿಮ್ಮ ವಾತಾವರಣ ನೋಡ್ಕೊಂಡು ಅನೇಕ ಜನ ಹಿರಿಯ ಸಹಕಾರಿಗಳು ಮಾತಾಡ್ತಾ ಇಲ್ಲ, ದಯವಿಟ್ಟು ತಾವೆಲ್ಲರೂ ಅನ್ಯಥಾ ಬರ್ತಾ ಇಲ್ಲ. ಆದ್ರೆ ಒಂದು ವಿಷಯ ಮಾತ್ರ, ನೀವು ನಾವು ತಾಯಂದ್ರಿಗೆ ಜೀವತ್ತು ತಾವ್ಯಾರು ಬಂದಂತ ಒಬ್ಬರು ಹೋಗಿಲ್ಲ, ನಾವ್ಯಾರು ಸರಿಯಾಗಿ ಕೊಡ್ತಿಲ್ಲ. ಹಂಗಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ ಸಹಕಾರಿ ಅಂತ ಮಾತು.
ಈಗ ನಮ್ಮ ರಮೇಶ್ ಮಾಡಿದ್ರು PLD bank ಅಧ್ಯಕ್ಷ ರಮೇಶ್ ಮಾತಾಡ್ಬೋದು, ನೆಕ್ಸ್ಟ್ ನೋಡ್ಬೋದು ಅಂತ ಹೇಳಿದ.
ಗೊತ್ತಾ? ಏನ್ ಹೇಳಿದ ಅವನು ಅಂದ್ರೆ, ಈಗ ಏನ್ ಹೇಳಿದ ನಮ್ಮ ಸ್ನೇಹಿತ ಅಳಿಯ, ನಿಮ್ಮಿಬ್ರು ಜನ ನೋಡಿ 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 ಸಾಕಾಗ್ತಾರಪ್ಪ, ನಿಮ್ಮಿಬ್ರು ಡೊಂಬರಾಟ ನೋಡಿಯೂ ಸಾಕಾಗಿದ್ದಾರೆ ಅಂತ. ಅದನ್ನ ನೂರಕ್ಕೂ ಒಪ್ಕೊಂಡೆ. ನಿಜವಾಗ್ಲೂ ನಾವಿಬ್ರು ಮಾಡ್ತಾರೆ ಡೊಂಬರಾಟ ಅಂತ ಒಪ್ಕೊಂಡೆ, ಅದಕ್ಕೆ ಎರಡು ಮಾತೇ ಇಲ್ಲ. ತೀರ್ಮಾನ ಮಾಡ್ತಕ್ಕಂಥ ನೀವು ನಮ್ಮ ಡೊಂಬರಾಟ ಯಾರು ಹೆಂಗೆ ಹೆಂಗೆ ಮಾಡ್ತಾ ಇದೀವಿ, ಯಾವ ಪಾತ್ರ ಮಾಡ್ತೀವಿ, ಯಾವ ಪಾತ್ರ ಏನ್ ಡ್ರೆಸ್ ಹಾಕಿರ್ತೀವಿ, ಎಲ್ಲಿ ಬಣ್ಣ ಹಚ್ಚಿರ್ತೀವಿ ಗೊತ್ತು. ನಾನು ಈಗ ಒಂದು ಮಾತು ಹೇಳಕ್ಕೆ ಇಟ್ಬಿಟ್ಟು ನಾನು ಭಾಳ ಚಿಕ್ಕ ವಯಸ್ಸಿಂದ ಒಂದು ಮಾತು ಕೇಳಿದ್ದೆ. ಒಂದು ಒಬ್ಬನೇ ಹೊನ್ನಾಳೆಗೆ ಬಸ್ ಸ್ಟ್ಯಾಂಡ್ ನಿಂತಿದ್ದು ಒಬ್ಬ ಪ್ರಯಾಣಿಕ. ಅಲ್ಲಿ ಇನ್ನೊಬ್ಬ ಪ್ರಯಾಣಿಕ ಆ ಬಸ್ ಕಾಯ್ತಾ ಇದ್ದ ರಾಯನಿಗೆ ಹೋಗಿ.
ಅವ್ನು ಕೇಳಿದೆ, ತಮ್ಮ ನೀನು ಎಲ್ಲಿಂದ ಬಂದು, ಅಡಿಬ್ರು ಕೂತಲ್ಲಿ ಸ್ನೇಹಿತರು ಕೇಳಿದ ಟ್ರೈನ್, ತಮ್ಮ ನೀನು ಎಲ್ಲಿಂದ ಬಂದು ಅಂತ ಕೇಳಿದ. ನಾನು ಈ ಬೆಂಗಳೂರಿಂದ ಬಂದೆಪ್ಪ. ಏನಪ್ಪ ವಿಶೇಷ ಸಮಾಚಾರ? ಏನಿಲ್ಲ ಕಣಪ್ಪ, ನಾನು ತರೀಕೆರೆ, ಬೀರೂರು, ಕರೂರು, ಬಾಣಾವರ, ಅರಸೀಕೆರೆ, ಭದ್ರಾವತಿ ಮೇಲೆ ಬಂದೆ. ಶಿವಮೊಗ್ಗದಲ್ಲಿ ತುಂಬ ಭದ್ರಾವತಿ ನಮ್ಮ ತುಂಗಾ ನದಿ ಸೇತುವೆ ಇದ್ದಲ್ಲ, ಆ ಸೇತುವೆ ದೊಡ್ಡ ಸೌತೆಕಾಯಿ ಅಡ್ಡಾಗಿ 2 ಗಂಟೆ ಬಸ್ ಬರೋಕ್ಕಾಗಲ್ಲಪ್ಪ, ಹೇಗೆ ನೀರು ನಿಂತಿತ್ತು. ಇದೇ ನನ್ನ ಸಮಾಚಾರ. ಸೌತೆಕಾಯಿ ಅಡ್ಡಾಗಿದ್ದ ಸೇತುವೆ. ಆಮೇಲೆ ಇನ್ನೊಬ್ಬರು ಕೇಳಿದ ಪಕ್ಕದಿದ್ದಾರೆ, ನಿಂದೇ ಸಮಾಚಾರಪ್ಪ? ನಾನು ಬಂದೆ, ತುಮಕೂರಿಂದ ಬಂದೆ, ಅದು ನಾನು ವಯ ತುಮಕೂರು, ಹಿರಿಯೂರು, ದುರ್ಗ, ದಾವಣಗೆರೆ ಮೇಲೆ ಬಂದೆಪ್ಪ, ನಿಂದೇ ನಮ್ಮ ಸಮಾಚಾರ ಅಂತ ಕೇಳಿದ. ಅದಕ್ಕೆ ಅವನು ಹೇಳಿದ, ನೋಡಪ್ಪ, ಬರಕ್ಕೆ ದುರ್ಗದಾಗೆ ಸಿಂಡಿಕೇಟ್ ನಿಲ್ಲಿಸಿದ್ರು, ಪಕ್ಕ ನಾನು ಬಾತ್ರೂಮ್ ಅಂತ ಹೋದೆ, ಅಲ್ಲಿ ಅವರು 100 ಜನ ದೊಡ್ಡ ಹಂಡೆಯನ್ನು ಹೊರಗಿಂದ ಒಳಗಿಂದ 100 ಜನ, ಹೊರಗಿಂದ 200 ಜನ ಕಲೆ ಮಾಡ್ತಾ ಇದ್ರು ಅಂತ. ಹಂಗೆ ಅಂತಂದು ಅದು ಬಹುಶಃ ನಮಗೆ ಯೋಚಿಸಿ ಓದಿಸೋದು ಅಂತ ತಮ್ಮ ಈ ಸಂದರ್ಭದಲ್ಲಿ ಇಚ್ಛೆಪಟ್ಟು, ಇಂದು 72ನೇ ಸಹಕಾರ ಸಪ್ತಾಹ ನಿನ್ನೆ ದಿವಸ ಆಚರಣೆ ಆಯಿತು. ಇಡೀ ದೇಶಾದ್ಯಂತ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಅಂತ ದಿವಂಗತ ಜವಾಹರ್ಲಾಲ್ ಪಂಡಿತ್ ನೆಹರು ಅವರನ್ನ ಸ್ಮರಣೆ ಮಾಡಿದರು. ಕಾರಣ ಏನು ಅಂತಂದ್ರೆ, ಅವರು ಭಾರತ ಸ್ವತಂತ್ರ ಸಿಕ್ಕಾದ ಸಂದರ್ಭದಲ್ಲಿ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರದ ಯೋಜನೆಗಳಾದ 5 ವರ್ಷದ ಪಂಚವಾರ್ಷಿಕ ಯೋಜನೆ ಅಂತ 15ನೇ ಪಂಚವಾರ್ಷಿಕ ಯೋಜನೆಯಲ್ಲಿ 16 ಕಾರ್ಯ ಇರ್ತದೆ. 15 ಪ್ರತಿ ವರ್ಷದ ಪಂಚವಾರ್ಷಿಕ ಯೋಜನೆಗಳು ಸಹ ಸಹಕಾರ ಸಂಘಗಳು ಈ ದೇಶದಲ್ಲಿ ಸಮೃದ್ಧಿ ಆದರೆ ಮಾತ್ರ ಈ ದೇಶದ ರೈತರ ನಾಡಿನ ಪ್ರಗತಿ ಅಭಿವೃದ್ಧಿ ಸಾಧ್ಯ, ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೂ ಸಾಧ್ಯ ಅಂತ ತಿಳ್ಕೊಂಡು ಪ್ರತಿ ವರ್ಷದ ಪಂಚವಾರ್ಷಿಕ ಹಣವನ್ನು ತೊಡಗಿಸೋದ್ರಿಂದ ಕೇಂದ್ರ ಸರ್ಕಾರದ ಆಯವ್ಯಯದಲ್ಲೇ ಅವರು ಮಾಡಿದ್ರಿಂದ ಇವತ್ತು ಪ್ರತಿ ವರ್ಷ ಅವರ ನೆನಪಿಗೋಸ್ಕರ ಪ್ರತಿ ವರ್ಷ ನವೆಂಬರ್ ತಿಂಗಳು 14ರಿಂದ 20ವರೆಗೂ ಅವರ ಸ್ಮರಣೆಗೋಸ್ಕರ ಈ ಬಗ್ಗೆ ಕಾರ್ಯಾಗಾರಗಳು ಪ್ರತಿ ರಾಜ್ಯಾದ್ಯಂತ ತಾಲೂಕಾದ್ಯಂತ ಮಾಡ್ತಾರೆ. ಅಂತ ಮಹಾತ್ಮರ ಆತ್ಮಕ್ಕೂ ಸಹ ಈ ಸಂದರ್ಭದಲ್ಲಿ ಕೋರಿಕೆ ಇಷ್ಟಪಟ್ಟು, ಸಾಲು ಮರದ ತಿಮ್ಮಕ್ಕ. ನಮಗೆ ನಾವು ಕಾರ್ಯಕ್ರಮ ಮಾಡ್ತೀವಿ, ನಾವು ಶಾಸಕರಾಗಿರ್ತೀವಿ, ಬಹಳ ಜನ ಸನ್ಮಾನ ಮಾಡ್ತೀವಿ, ಕೆಲವರು ಗಿಡ ಕೊಡ್ತೀವಿ. ಎಷ್ಟು ಜನ ನಮ್ಮಂಥವ್ರು ಕುರ್ಚಿ ಹಾಕಿ ಶಾಲೆ ಟೋಪಿ ಹಾಕಿ ಕುಂದಿರೋದು, ಯಾರು ಆ ಮರದ ಸಸಿ ಕೊಟ್ಟಿರೋ ಪ್ರೀತಿ ವಿಶ್ವಾಸದಿಂದ ಎಷ್ಟು ಜನ ಅಲ್ಲಿ ಯಾರು ಇಲ್ಲ ತೋಟ ಮೂಲೆ ಹಾಕಿದೀವಿ ಹೋದಾಗಲೂ ಆ ಸಾಲುಮರದ ತಿಮ್ಮಕ್ಕ 6,000 ಗಿಡಗಳ ನೆಟ್ಟು ಸ್ವಂತ ನಡಿಗೆಯಿಂದ ನೀರು ಹಾಕಿ ಬೇಸಿಗೆಯಲ್ಲಿ ಸಾಯಿ ಇವತ್ತು ಸಹ ಜಗತ್ ಪ್ರಸಿದ್ಧ ನಿಂತವರ ಐದು ಎಷ್ಟು ಸ್ಮರಿಸಲು ಈ ತಾಯಿಗೆ ಮಾತ್ರ ಸಾಧ್ಯ ಅಂದರೆ ಸಾಲುಮರದ ತಿಮ್ಮಕ್ಕನೇ ಸಾಧ್ಯ, ನೀವು ಕೂತಿರ್ತಕ್ಕಂಥ ಸಾನೇ ಸಾಧ್ಯ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಆ ಎಂಟು ತಾಯಿ ಸಂದರ್ಭದಲ್ಲಿ ನಾನು ಈ ಹಾಲು ಇವತ್ತು ಏನಾದರೂ ನಮ್ಮ ನಾನು ದೇಶಕ್ಕೆ ಹಾಕೋಲ್ಲ, ನಮ್ಮ ಕರ್ನಾಟಕದಲ್ಲಿ ಏನಾದರೂ ಯಾರ ಮನೆ ಸಂಸಾರದಾಗಿ ಮಕ್ಕಳಿಗೆ ಫೀಸ್ ಕಟ್ಟಿ ಏನಂದ್ರೆ ಗಂಡು ಮಕ್ಕಳಿಗೆ ಸಂಧಿಗೂ ಸಂಧಿ ಖರ್ಚು ದುಡ್ಡು ಕೊಟ್ಟಾರೆ ಅನ್ಕಂಡ್ರೆ ನಮ್ಮ ಗೃಹಲಕ್ಷ್ಮಿ ಬಂದು 30 ತಿಂಗಳು ಬಿಡಿ, ಅದಕ್ಕಿಂತ ಹಿಂದೆ ಏನಾದರೂ ಕೊಟ್ಟರೆ ನೀ ಕೊಟ್ಟಂದ್ರೆ ಹಾಲಿನ ದುಡ್ಡೆ, ಮಕ್ಕಳಿಗೆ ಏನಾದ್ರು ಫೀಸ್ ಕಟ್ಟಿದ್ರೆ ಹಾಲಿನ ದುಡ್ಡೆ. ಇತ್ತೀಚೆಗೆ ನೀವು ಎಷ್ಟು ನಮ್ದು ಪತ್ರಕರ್ತರ ನಾವು ನೋಡ್ತವಲ್ಲ, ಇವತ್ತು ಪ್ರತಿ ದಿವಸ ಪೇಪರ್ ನೋಡ್ತವಲ್ಲ, ಸರ್ಕಾರಿ ಶಾಲೆಗಳಲ್ಲಿ 30% ಅಟೆಂಡೆನ್ಸ್ ಹಾಜರಾತಿ ಅಂದ್ರೆ ಅಡ್ಮಿಷನ್ ಕಮ್ಮಿ ಆಗಿದೆ. ಇದು ಕಾರಣ ಏನಂದ್ರೆ ಪೋಷಕರಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅರಿವು 100% ಭಾಗ. ಈ 25 ವರ್ಷಗಳಿಗೆ ಶಾಲೆ ಬಿಟ್ಟು ಮಕ್ಕಳನ್ನ ಶಾಲೆ ಸೇರ್ಸ್ಬೇಕು ಅಂತ ಒಂದು ಸ್ಕೀಮ್. ಇವತ್ತು ಶಾಲೆ ಮಕ್ಕಳನ್ನ ಸೇರ್ಸೋದು ಬರೀ ಅಟೆಂಡೆನ್ಸ್ ಹೆಚ್ಚಾಗಿ ಮಕ್ಕಳು ಸ್ಕೂಲಿಗೆ ಮಕ್ಕಳು ಹೋಗ್ತಾರೆ, ಅದು ಖಾಸಗಿ ಸಂಸ್ಥೆ ಖಾಸಗಿ ಹೋಗ್ತಾರೆ, ಏನೋ ಅಂತಾರೆ ಖಾಸಗಿ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯೋಗ್ಯತೆ ಇರ್ತಕ್ಕಂಥ ಮೇಷ್ಟ್ರು ಇದ್ದಾರೆ, ಸಾಕಷ್ಟು ಸವಲತ್ತು ಕೊಡೋದು. ಆದರೂ ಸಹ ನಮ್ಮ ಪೋಷಕರು ಏನೋ ನಮ್ಮ ಮಗ ಕಾನ್ವೆಂಟ್ಗೆ ಓದ್ತಾರೆ, ಖಾಸಗಿ ಶಾಲೆಗೆ ಓದ್ತಾರೆ, ಏನೇನೋ ಮುಂದೆ ಭವಿಷ್ಯ ಕಾಣ್ಬೋದು ಅಂತಕ್ಕಂಥ ಆಸೆ ಓದೋದಲ್ಲ. ನಿಮ್ಮ ಕಣ್ಮುಂದೆ ಬಹಳ ಜನ ಆ ಕಾನ್ವೆಂಟ್ನೇ ಓದಿದ್ರು, ನಮ್ಮ ಪುಣ್ಯ ಓದ್ರು ಹೋಗ್ಯಾರೆ, ಎಲ್ಲ ದೊಡ್ಡ ದೊಡ್ಡ ನೌಕರಿ ಆಗಿದ್ದಾರೆ. ನಿಮಗೂ ಸಹ ಆಸೆ, ಎಲ್ಲರೂ ಓದಿಸ್ತಾರೆ. ಏನಾದರೂ ಬಸ್ ಚಾರ್ಜ್, ಫೀಸ್, ಇನ್ನೊಂದೇನಾದರೂ ನೀವು ಕೊಡ್ತಾ ಇದ್ದ ಹಾಲಿನ ದುಡ್ಡಿಂದ ಈ ಬಂದು ನಾವು ತಗೊಳ್ಳೋಣ. ನಾನು ಹಂಗೆ ಕೇಳಿದ್ರು ಎಲ್ಲ ಮನಾಗಿ ಮನೆ ಲಕ್ಷ್ಮಿ ಹಬ್ಬ ಪೂಜೆ ಹೋದಾಗ ಅಡ್ಡು ಕೇಳಿದೆ, ಏನಪ್ಪ ನಿಮ್ಮ ವ್ಯಾಪಾರ ಹೇಗಿದೆ ಸರ್? ನಿಮ್ಮ ಸರ್ಕಾರಕ್ಕೆ ಧನ್ಯವಾದ. ಯಾಕೆ ಲೇಟ ಮಾಡಿ ಯಾವ ಅಂಗಡಿ ಲಿಪ್ಟಿಕ್ ಅಂಗಡಿ, ಇನ್ನೊಂದು ಅಂಗಡಿ, ಇನ್ನೊಂದು ಅಂಗಡಿ, ಟೇಪು ಗಿಪ್ಪು ಮಕ್ಕಳಿಗೆ ತಗೊಂಡೋಗ್ಬಿಟ್ಟು ಸಾಮಾನು ಅಂಗಡಿಗಳು. ಇಲ್ಲಿ ಸಹ ನಿಮ್ದು ಗೃಹಲಕ್ಷ್ಮಿ ಯೋಜನೆ ಬಂದಾದ್ಮೇಲೆ ನಂದು ವರ್ಷ ಪ್ರತಿ ದಿವಸ 20,000 15,000 ಆಗುತ್ತು. ಈಗ 1 ಲಕ್ಷ ಕಮ್ಮಿ ನಾನು ಯಾವತ್ತೂ ಓದಿಯಾಗಿ 30 ತಿಂಗಳಿಂದ ಅಂದ್ರೆ ಅರ್ಥ ಸ್ವಲ್ಪ ಬರ್ಕೊಳ್ಳ. ಆರ್ಥಿಕವಾಗಿ ಸಬಲೀಕರಣ ಆಗಿದ್ದು ರಾಜ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭ. ಅದಕ್ಕೆ ಕಾರಣ ತಾಯಿಯ ಮಾತನ್ನು ಸಹ ಈ ಸಂದರ್ಭದಲ್ಲಿ ಇಚ್ಛೆಪಟ್ಟು ಇವತ್ತು ಹಾಲು ಪ್ರತಿ ಸರಿ ಹೇಳಿ ನಾವು ಯಾರಮ್ಮ ಬ್ರಿಟಿಷ್ನವರು ಎಲ್ಲ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಏನಾದ್ರು ಮಾಡ್ಬೋದು ಅನ್ನೋಕ್ಕೆ, ಒಬ್ಬ ವ್ಯಕ್ತಿ ಮನಸ್ಸು ಮಾಡಿ ಒಂದು ಬಾಂಬ್ ಹಾಕಿ ಲಕ್ಷಾಂತರ ಸಾಯಿಸ್ಬೋದು ಅನ್ನೋಕ್ಕೆ, ಒಬ್ಬ ವ್ಯಕ್ತಿ ಮಹಾತ್ಮ ಗಾಂಧಿ ಅಂತವರು ಒಂದು ಮನಸ್ಸು ಮಾಡಿ ಇಡೀ ಕನ್ನಡ ಸ್ವತಂತ್ರ ಬ್ರಿಟಿಷರು ಓಡಿಸಿ ಸ್ವಾತಂತ್ರ್ಯ ತರಬೇಕಾದ್ರೆ ಎಲ್ಲಿಂದ ಇರ್ತಾರೆ ವ್ಯಕ್ತಿ. ಹಂಗೆ ಇವತ್ತು ಈ ಹಾಲು ಇಷ್ಟೊಂದು ನಮ್ಮ ದೇಶದಲ್ಲಿ ಪ್ರಸಿದ್ಧಿ ಆಗ್ಬೇಕಾದ್ರೆ ನರ್ಗೀಸ್ ಅವರನ್ನ ಫೋಟೋ ಹಾಕಿದ್ರೆ ನಿಜವಾಗ್ಲೂ ನಿಮ್ಗೆ ಧನ್ಯವಾದ. ದೇಶದ ಮಹಾತ್ಮ ಗಾಂಧಿ ಸ್ವಾತಂತ್ರ್ಯ ಕೊಟ್ಟಂತದ್ದು ನಮ್ಮ ಸಹಕಾರಿ ಗುರು ಎಸ್ ಎಸ್ ಪಾಟೀಲ್. ಮೂರನೇ ತಂಡ ನಾವು ನಿಂತೀವಿ. ನರ್ಗೀಸ್ ಅವರು ಸರ್ಕಾರಿ ನೌಕರಿ PhD ಮಾಡಿ ಪಾಶ್ಚಿಮಾತ್ಯ ಡಿಗ್ರಿ ಪಡ್ಕೊಂಡು PhD ಪಡ್ಕೊಂಡು ಒಬ್ಬ ಸರ್ಕಾರಿ ನೌಕರದಾದಂತವನು ಒಬ್ಬ ಬ್ರಿಟಿಷರು ಮಾತಾಡಿದ್ರು, ಬಾಂಬೆಯಲ್ಲಿರ್ತಕ್ಕಂಥ ಹಾಲು ನಮ್ಮ ಲಂಡನ್ ಇರ್ತಕ್ಕಂಥ ಗಟರ ನೀರಿಗಿಂತ ಅಶುದ್ಧ ಅಲ್ಲ. ಇದೇ ತಿಳ್ಕೊಳ್ಳೋದು ನಮ್ಮ ಜ್ಯೋತಿ ನಮ್ಮ ತಂಡ ಇದೆ. ಅದನ್ನ ಕೇಳಿದಂತ ಅವರಿಗೆ ನರ್ಗೀಸು ನಮ್ಮ ವರ್ಗೀಸು ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಇವತ್ತೇನು ಅಮೂಲ್ ಇದೆಯಲ್ಲ ಗುಜರಾತ್ ಅಮೂಲ್ ಸಂಸ್ಥೆಯಲ್ಲಿ ನೌಕರಿ ಸೇರ್ಕೊಂಡು ಅದು ಸಾಕಷ್ಟು ಪ್ರಗತಿ ಮಾಡಿ ಇವತ್ತು ಇಡೀ ದೇಶಕ್ಕೆ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ನಮ್ಮ ಅಮೂಲ್ ಗುಜರಾತ್. ಇವತ್ತು ಅದಕ್ಕೆ ಕಾರಣ ಗೊತ್ತಾ? ಅದೇ ನಮ್ಮ ಕರ್ನಾಟಕದಲ್ಲಿ ಸಹ ಇವತ್ತು ಇಡೀ ದೇಶಕ್ಕೆ ಎರಡನೇ ಸ್ಥಾನದಲ್ಲಿ ನಮ್ಮ KMF Karnataka ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಕರ್ನಾಟಕ ಸರ್ಕಾರ. ಇದಕ್ಕೆ ಎಷ್ಟು ಅಭಿನಂದನೆ ಸಲ್ಲಿಸಿ ನಾವು ಕಮ್ಮಿನೇ. ಈಗ ನಾವೆಲ್ಲ ಹಿಂದೆ ನಾವೆಲ್ಲ ಈ ಇನ್ನೇನು ಫ್ರಿಜ್ಜು ಫ್ರೀ ಮಾಡೋದು ಅದು ಇದು ನಾವು ಎಷ್ಟೋ ಸರಿ ನಾವೇ ಚಿಕ್ಕಿದ್ದಾಗ ನಮ್ಮ ಮಕ್ಕಳು ಏನು ಮಾಡಿದ್ವಿ, ಬೆಕ್ಕಿನ ಕಾಡಿಗೆ ಅಂತ ಹಾಲ ನೀರು ಕಟ್ಟಾರಲ್ಲಿ ಹಾಲು ತುಪ್ಪ ಅಷ್ಟು ಎಲ್ಲ ಎಷ್ಟೋ ಸರಿ ಕಾಫಿ ಮಾಡಿ ಬೀಗರು ಬಂದಾಗ ಕಾಫಿ ಮಾಡಿ ಅಂತಂದ್ರೆ ಕಾಫಿ ಮಾಡಕ್ಕೆ ಹೆಣ್ಮಕ್ಳು ಹೋದಂದ್ರೆ ಹಾಲು ತಂದು ಗೊತ್ತಿಲ್ಲ ಹಿಂದೆ ಹಿತ್ತಬಾಗಲ ಮಂದಿ ಮನೆಗೂ ಹಾಲು ತಂದು ಕಾಫಿ ಮಾಡಿಸಿ ಗಂಡನ ಮರ್ಯಾದೆ ಉಳಿಸ್ತಕ್ಕಂಥ ಕಾಲ ಇತ್ತು. ಕೇಳ್ತಾ ಇಲ್ವಾ? ಕೇಳ್ತಾ ಈಗ ಅಲ್ಲ, ಆ ವಿಚಿತ್ರ ಆದ ಸತ್ಯ ಇದು ಒಂದು ವಿಚಿತ್ರ ಆದ ಸತ್ಯ ನನಗೆ ಇವತ್ತು ನಮ್ಮ KMF 3000 ಉದಾಹರಣೆ ತೆರೀತು. ಗೊತ್ತಿಲ್ಲ. ಇವತ್ತು
ಸರಿ ಸರಿ.
ಎಷ್ಟು ಲಕ್ಷ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟ 3 ಜಿಲ್ಲೆ 8, 8, 9 ಲಕ್ಷ. ರಾಜ್ಯದಲ್ಲಿ ಎಷ್ಟು ಲಕ್ಷ? ಕೋಟಿ ಕೋಟಿ ಮೇಲೆ ಇವತ್ತು ರಾಜ್ಯದ ಹಾಲು ಸಂಗ್ರಹಣೆ ಆಗ್ತಾ ಇದೆ. 10 ಲಕ್ಷ ಮೇಲೆ ಪ್ರತಿ ತಾಲೂಕು ಜಿಲ್ಲೆಗಳು ಆಗ್ತಾ ಇದೆ. ಎಲ್ಲಾದ್ರೂ ಪೇಪರ್ಗಳಲ್ಲಿ ಕೇಳಿ ಯಾವುದೋ ಒಂದು ಸೊಸೈಟಿ ಹಾಲು ಕೆಟ್ಟದ್ದು ಅಂತ ಎಲ್ಲ ಕೇಳಿಲ್ಲ ಕೇಳಿಲ್ಲ. ಮತ್ತೆ ಎಷ್ಟು ಪ್ರಗತಿಯನ್ನು ಕಂಡಿರ್ಬೋದು, ಇದು ಎಷ್ಟು ನೀವು ಪ್ರಯತ್ನ ಮಾಡಿರ್ಬೋದು, ನಮ್ಮ ಆಡಳಿತ ಮಂಡಳಿ ಸರ್ಕಾರ ಪ್ರಯತ್ನ ಮಾಡಿರ್ಬೋದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಇನ್ನೂ ಒಂದು ನಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥ ಅನೇಕ ಯೋಜನೆಗಳು, ಈ ಸಬ್ಸಿಡಿ ಯೋಜನೆಗಳು. ನಾನೇ ಒಬ್ಬ ಶಾಸಕ, ನನಗೆ 17 ಮುಗಿದು ಬರ್ತಾವ ಈ ವರ್ಷದಿಂದ. 17 ಜಾಸ್ತಿ ಹೋಗಿಲ್ಲ. ಎಡಗೈಗೆ ಒಂದು ಬಲಗೈ ಡಾಕ್ಟರ್ ಹಾಸ್ಪಿಟಲ್ ಹೋದ್ರೆ ಕಣ್ಣಿಗೆ ಬೇರೆ, ಕಾಲಿಗೆ ಬೇರೆ, ಕಿವಿಗೆ ಬೇರೆ, ಮೂಗಿಗೆ ಬೇರೆ. ಹಂಗೆ ಇವತ್ತು ಪ್ರತಿಯೊಂದು ಕೋಮಿಗೂ ಸಣ್ಣ ಸಣ್ಣ ಕೋಮಿಗೂ ಸಹ 17 ದಿಗ್ಗು ನೋಡಿ. ಅದ್ರಲ್ಲಿ 17 ರೂಪಾಯಿ ಸಬ್ಸಿಡಿ ಸ್ಕೀಮ್ ಹೋಗ್ತವೆ. ಅಷ್ಟು ಸಬ್ಸಿಡಿ ಸ್ಕೀಮೆ ಯಾರು ಬೇಜಾರ ಏನೇ ಆ ಸ್ಕೀಮ್ಗಳು ತಗೊಂಡ್ರು ಅಲ್ಲಿ ಏನೇ ಪರಿವಾರ ಆಗ್ತದೆ, ನಾನು ಶಾಸಕನ ಹೇಳಬಾರ್ದು. ಆದರೆ ಇವತ್ತೇನಾದರೂ ನಮ್ಮ ರಾಜ್ಯದಲ್ಲಿ ಸಬ್ಸಿಡಿ ಹಣ ಈಗ 5 ರೂಪಾಯಿ ಇದನ್ನು 5 ರೂಪಾಯಿ ಅಲ್ಲ, 25 ರೂಪಾಯಿ ಕೊಟ್ಟು ಕಣ್ಣಿನ ವೈದ್ಯಕೀಯ. ಕಾರಣ ಏನು ಅಂತಂದ್ರೆ, ನಿಜವಾಗ್ಲೂ ಶ್ರಮಪಟ್ಟು ಆ ಹಸುಗಳನ್ನ ಎಮ್ಮೆಯನ್ನು ಕಟ್ಟಿ ಮೇವ ಹಾಕಿ ಎಲ್ಲ ತೊಳೆದು ಸಗಣಿ ಬಾಚಿ ಆಮೇಲೆ ಹಾಲು ತೆಗೆದು ಟೈಮಿಗೆ ಸರಿಯಾಗಿ ನೀವು ಹಾಕಿಲ್ಲ. ಕೆಲವರು 5:45 ಬರ್ತಿ, 6 ಗಂಟೆಗೆ ಬರ್ತಿ, 7 ಗಂಟೆ ವಿಮಾನವು ಬಸ್ಸು ರೈಲಾದರೂ 10 ನಿಮಿಷ ತಡ ಬರ್ಬೋದು. ನಮ್ಮ ಹಾಲಿನ ವಾಹನಗಳು ಮಾತ್ರ ಒಂದು ನಿಮಿಷ ನಿಮ್ಗೆ ಹೋಗಲ್ಲ, ಒಂದು ನಿಮಿಷ ಟಕ್ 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 ನೀ ಹಾಕೊಂಡು ಡೋರ್ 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 ಹೋಗ್ತದಲ್ಲ, ಆದರೂ ಸಹ ಪ್ರಾಮಾಣಿಕತೆ ನಡೀತಲ್ಲ. ನಿಮ್ಗೆ ಎಷ್ಟು ಅಭಿನಂದನೆ ಸಲ್ಲಿಸಬೇಕು. ಈ ಸಬ್ಸಿಡಿ 5 5 ಕೊಡು ನಿಜವಾಗ್ಲೂ ಬೆಳೆಸುಸಿ ಎಮ್ಮೆ ಮೈ ತೆಗೆದು ವಾಸ ತೆಗೆದು ಸಗಣಿ ತೆಗೆದು ಚರ್ಮಜೀವಿಗೆ ಕೊಡ್ತಾ ಇದ್ದಾರೆ. ಒಂದು ಬಿಟ್ರೆ ಹಾಲಿಗೆ ಏನು ಹಾಲಿಗೆ ಕೊಡೋದಲ್ಲ, ಅದು ಬಿಟ್ರೆ ಬೇರೆ ಎಲ್ಲ ಬೋಗಸ್ ಸ್ಕೀಮ್ ಅಂತ ನಾನೇ ಕೇಳ್ತೀನಿ ಹೇಳಿ ಅದು ಪುನಃ ಕೊಡ್ತಾರೆ. ಹಾಗಾಗಿ ಎಷ್ಟೇ ಕಮ್ಮಿ ಕೊಟ್ಟು ಸರ್, 60 ಕೇಳಿ ಈ ಸಲ ಬೆಳಗಾವಿ ಕೇಳ್ತೇನೆ. 5 ರೂಪಾಯಿ ಸಾಕು ಉಳಿದೆಲ್ಲ ಈಗ ಇನ್ನೂ ನಮಗೆ ಸಮಸ್ಯೆ ಇದೆ ಮಾತಾಡಿದ್ರೆ ಒಬ್ಬ ಶಾಸಕನ ಸರ್ಕಾರ ಟೀಕೆ ಮಾಡಕ್ಕೆ ಬರಲ್ಲ. ಉಳಿದೆಲ್ಲ ಬೋಗಸ್ ಹೋಗ್ತಾರ, ನಾವೇ ಕೊಟ್ಟಿರ್ತೇವೆ, ನಾವೇ ಆಯ್ಕೆ ಮಾಡಿರ್ತೇವೆ, ನಮಗೇನೋ ಬಡತನ ಇಷ್ಟು ಸಾಧ್ಯತೆ ಇದೆ ನಮಗೆ. ಆದ್ರೂ ಸಮಸ್ಯೆ ಆದ್ರೂ ಸಹ ನಿಜವಾಗ್ಲೂ ಎಷ್ಟು 10 ರೂಪಾಯಿ 10 ರೂಪಾಯಿ ಕನಿಷ್ಠ 10 ರೂಪಾಯಿ ಹಾಕ್ಬೇಕು. ನಿಜವಾಗ್ಲೂ ಬಿಟ್ಟಿಲ್ಲ. ಇವಾಗ ಯಾವ ಬಿಟ್ಟಲ್ಲ, ಅವನ ಹೆಸರು ಇದ್ರೆ ಇವ್ರ ಹೆಸರು, ಅವನ ಹೆಸರು ಬಂತು, ಅವನ ಹೆಸರಿಗೆ ಇದು ಅದಕ್ಕೋಸ್ಕರ ನೀವು ಹುಡುಕೋದಕ್ಕೆ ಅದು ಎಷ್ಟು ಎಷ್ಟು ಜಾಸ್ತಿ ಸಬ್ಸಿಡಿ ಜಾಸ್ತಿ ಐತಿ, ನೀವು ಪಕ್ಕ ಅವ್ರಿಗೆ ಹೌದಲ್ಲಪ್ಪ, ಮಾಡಿದ್ರಪ್ಪ, ಮಾಡ್ತಾರಪ್ಪ. ಇಲ್ಲೇನಾಗಲ್ಲ, ಇವರ ಅವರ ಅವರ ಇವ್ರು ಬಿಡ್ತಾರೆ, ನೇರವಾಗಿ ಬಿಟ್ಟರೆ ಇಂಡಸ್ಟ್ರಿ. ಅದಕ್ಕೆ ಸರ್ಕಾರ ಸಹ ಗಮನ ಹರಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಎಲ್ಲಿಯೂ ಸಹ ಕುಲಗರಿಕೆ ಕಲಬೆರಕೆ ಏನಾಗ್ತದೆ. ಇವತ್ತು ಆಡಳಿತ ಮಂಡಳಿಗಳು ಬಹಳ ಹೆಮ್ಮೆಯಿಂದ ನಾವು ಹೋಗ್ತೀವಿ.
ಶಾರದಾದೇವಿಯವರು ಒಂದು ಅನಾಥಾಶ್ರಮ ಮಾಡಿದರು ಕೋಲಾರ ಚಿಕ್ಕಬಳ್ಳಾಪುರ ಶಾರದಾದೇವಿ. ಅಲ್ಲಿ ಬಹಳ ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಿ ಓದ್ತಾ ಇದ್ರು. ಓದಿ ಆಗ ಒಬ್ಬ ಡಾಕ್ಟರ್ ಆದ್ಮೇಲೆ ಪ್ರೈವೇಟ್ ಹಾಸ್ಪಿಟಲ್ ಕಟ್ಟಿದಂತೆ. ಹಾಸ್ಪಿಟಲ್ ಕಟ್ಟಿದಾಗ ಗುರು ಓದಿದಂತ ಒಂದು ತಾಯಿ ಶಾರದಾ ದೇವಿಯವ್ರನ್ನ ಹಾಸ್ಪಿಟಲ್ ಉದ್ಘಾಟನೆ ಕರೆಯಕ್ಕೆ ಬಂದ. ಕರೆಯಕ್ಕೆ ಬಂದ ಸಂದರ್ಭದಲ್ಲಿ ತಾಯಿ ಮಾತಾಯಿ, ನೀನು ಒಂದು ಹಾಸ್ಪಿಟಲ್ ಕಡೆ ಉದ್ಘಾಟನೆ ಮಾಡಬೇಕು, ಕಮ್ಯುನಿಟಿ ಉದ್ಘಾಟನೆ ಆಗಬೇಕು, ನೀನು ನನಗೆ ಹರಿಸ್ಬೇಕು, ನಾನು ಕೋಟಿಗಟ್ಟಲೆ ಸಾಮಾನು ಕಟ್ಟಿದ್ದೆ, ಆದಷ್ಟು ಬೇಗ ನಾನು ಸಾಲ ತೀರಿಸಲಿಕ್ಕೆ ನೀವು ಆಶೀರ್ವಾದ ಮಾಡಬೇಕು. ಅವಾಗ ಶಾರದಾದೇವಿ ಹೇಳಿದಂತೆ, ಅಪ್ಪ ಹಾಲು ಕುಡಿ ಅಡಿಬಿಡೋದು ಯಾಕೆ ಬಂದು ಮೇಡಮ್, ಯಾಕೆ ಮೇಡಮ್ ಅಂದರೆ ನಾನು ಆ ಕಂಡೀಷನ್ ಇಲ್ಲ, ನಾನು ನನಗೆ ತಿಳಿದ ನಾನು ಬರ್ತೇನೆ, ಆಯ್ತು ಬಂದ್ಬಿಟ್ಟು ಹೋಗಿ ಉದ್ಘಾಟನೆ ಅಂತ ಹೇಳಿದ್ದೆ. ಈ ರೀತಿ ಒಂದು ಕೇಳಿದ ನನ್ನ ಶಿಷ್ಯ, ನಾನು ಈ ರೀತಿ ಹೇಳಿದ್ದೆ, ನಾನು ಹೇಳಿ ಆದಷ್ಟು ಬೇಗ ನಿನ್ನ ಆಸ್ಪತ್ರೆಗೆ ಬಂದರೆ ಗುಣಮುಖರಾಗಬೇಕು, ಆ ರೀತಿ ಆಶೀರ್ವಾದ ಮಾಡ್ತೀನಿ, ನೀವು ಅದು ನೀನು ಸಹ ಉದ್ಧಾರ ಆಗಬೇಕು, ಆದರೆ ತಲೆ ಬಿಡಲ್ಲ, ಏನು ನಿಜ ನಿಖರವಾಗಿ ತಗೋಬೇಕು ಅದನ್ನೇ ತಗೊಂಡು ನೀನು ಜನರ ಸೇವೆ ಮಾಡಬೇಕು. 2 ವರ್ಷಕ್ಕೆ ಇರೋದು 15 ವರ್ಷಕ್ಕೆ ಇರಲಿ, ನೀನು ಯಾವ ಕಾರಣಕ್ಕೂ ಬಡ್ಡಿ ಹಾಸುವ ಸುಧಾರಿಸುವ ನೀನು ಹಾಕುವುದು ಅಂತ ಹೇಳಿ ಮಾತು ತಗೊಂಡು ಉದ್ಘಾಟನೆ ಮಾಡಿದ್ರು. ಹಂಗೆ ಇವತ್ತು ನೀವು ಸಹ ಅಷ್ಟೇ ಪ್ರಾಮಾಣಿಕತೆ ಕೆಲಸ ಮಾಡ್ತೀರಿ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಈಗ ನೀವು ನಿನ್ನೆ ಪೇಪರ್ಗೆ ಈಗ ಇಲ್ಲಿ ಬಹಳ ಜನ ಬಂದ ಹಾಲಿನ ಸೊಸೈಟಿ ಬಹುಶಃ ಹೆಣ್ಮಕ್ಳು ಬಹು 90 ಭಾಗ ಹಾಲಿನ ಸೊಸೈಟಿ ಅಧ್ಯಕ್ಷರು ಕಾರ್ಯದರ್ಶಿಗಳು ಬಿಡಿ. ಆ ಕಡೆ ಬಂದಷ್ಟು ಅಧ್ಯಕ್ಷರು ಕಾರ್ಯದರ್ಶಿಗಳು ಮತ್ತೆ ಸದಸ್ಯರು ಸಹ ಬಿಡಿ. ಇಲ್ಲಿದ್ದರೆಲ್ಲ ಪದಾಧಿಕಾರಿಗಳು ಬಂದರೆ ಒಂದು ನಿಮಗೆ ತಪ್ಪು. ನಾವು ಬಹಳ ಸಹಕಾರ, ನಾವು ಈಗ 78 98 ಬಂದ ಎಷ್ಟೊತ್ತಿಗೆ 25-30 ವರ್ಷದಲ್ಲಿ ಈ ಸಹಕಾರ ರಂಗ ಅಂದ್ರೆ ಬಹಳ ಸಹಕಾರ. ಕೆಲವು ವಿಷಯದಲ್ಲಿ, ಈ ವಿಷಯದಲ್ಲಿ ಸಹಕಾರ ಇಲ್ಲ, ಏನು ಅನಿವಾರ್ಯ. ನಾನು ಒಂದು ಸಲಹೆ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನು ಮಾಡೋಕ್ಕಲ್ಲ, ಜನ ಬೇರೆ ಕೂಟಲ್ಲಿ ಒಂದು ಈ ಬೆಟ್ಟಪ್ಪ ಬೆಣ್ಣಪ್ಪ ಕತೆ ಕೇಳಿರ್ಬೇಕು ಎಲ್ಲ ಕೇಳಿದ್ರೆ, ಒಂದು ಊರಾಗ ಒಬ್ಬ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಂತೆ. ಈಗ ಕೈ ಪದಗೆಲ್ಲ ಕೆಲಸ ಮಾಡ್ಕಿಂತ ಕಂಟ್ರೋಲ್ ಈಗ ಸಂಸ್ಥೆ ಜಾಸ್ತಿ ಐತಿ, ಕಮಿಷನ್ ಜಾಸ್ತಿ ಐತಿ, ರಿಟೈರ್ಡ್ ಆದ್ರೆ ಈಗ 3,000 2,000 3 ಲಕ್ಷ 2 ಲಕ್ಷ ಕೊಡ್ತೇನೆ ಅಂತ ಬಳಗ ಹೇಳಿದ್ರು. ಸಂತೋಷ, ಇನ್ನೂ ಹೆಚ್ಚಿಗೆ ಕೊಡಲಿ ಅಂತಂದ್ರೆ ಮುಂದೆ ನಿಮ್ಗೆ ಲಾಭ ಬಂದೇ ಬರುತ್ತೆ. ಲಾಭ ಬರಲಿ, ನಿಮ್ಗೆ 5 ಲಕ್ಷ 3 ಲಕ್ಷ 5 ಕೊಳ್ಳಿ, 2 4 ಕೊಳ್ಳಿ 6 ಕೊಳ್ಳಿ ಅಂತಂದ್ರೆ. ಈಗ ಒಬ್ಬ ಮನೆ ಒಳಗೆ ಬೆಂಗಳೂರು ಹೋದ, ಪಟ್ಟಣಕ್ಕೆ ಹೋದ ಬೆಂಗಳೂರಿಗೆ ಯಾರೋ ಬ್ರೆಡ್ ಅಲ್ಲೇ ಕುಡಿಸೈತೆ ಅಂತ ನನಗೆ ಒಳ್ಳೆ ಸಂಬಳ ಕೊಡ್ತಿರ್ಬೇಕು, ಬೆಂಗಳೂರಲ್ಲಿ ಕೂಡಲೇ ತಾವು ಅಂತ ಸಂಬಳ ಕೊಟ್ಟರು ಬಹಳ ಚೆನ್ನಾಗಿ. ಯಾಕೆ ನಾನೇ ಒಂದು ಆ ಬ್ರೆಡ್ ಅಂಗಡಿ ಮಾಡಬಾರ್ದು ಅಂತೇಳಿ ಒಂದು ಸ್ವಲ್ಪ ದುಡ್ಡು ಆದ್ಮೇಲೆ ಒಂದು ಪಕ್ಕಕ್ಕೆ ಒಂದು ಬ್ರೆಡ್ ಅಂಗಡಿ ಮಾಡಿ ವ್ಯಾಪಾರ ಬಹಳ ಚೆನ್ನಾಗಾಯ್ತು ಚೆನ್ನಾಗಾಯ್ತು ಚೆನ್ನಾಗಾಯ್ತು, ಬಹಳ ಚೆನ್ನಾಗಿ ಆಗಬೇಕು.
ಅವ್ನು ಕಾರು ಖರೀದಿ ಮಾಡ್ಕೊಂಡ್ಬಿಟ್ಟ, ಬೇರೆ ಒಂದು ಸೈಟು ತನ್ನ ಸಣ್ಣ ಮನೆ ಕಟ್ಟಿಬಿಟ್ಟ, ಮದುವೆ ಆದ ಮಕ್ಕಳು. ಒಂದು 10-15 ವರ್ಷದ ಊರಿಗೆ ಹೋಗಿದ್ದ ದುಡ್ಡಿರ್ಲಿ ಊರ ಕೇರಪ್ಪ ಅಂತ ಗೊತ್ತಾದಂತೆ ಅಲ್ಲಿ ಬಹಳ ಖುಷಿ ಆಯ್ತು. ಏನು ನಾನು ಭಾಳ ಶ್ರೀಮಂತ ಇದ್ದೀನಿ, ಭಾಳ ತಗೊಂಡಿದ್ದೀನಿ, ಫಸ್ಟ್ ಅಂತಂದ. ಕೇರಪ್ಪ ಬ್ಯಾಂಕ್ ಬಂದು ಶತಾನ್ ಬಂದು ಎಲ್ಲ ಅದು ಹಬ್ಬ ಅದು ಎಲ್ಲ ಹಬ್ಬ ಆದ್ಮೇಲೆ ಊರ ದೇವಸ್ಥಾನಕ್ಕೆ ಲೆಕ್ಕ ಪುಕ್ಕ ಮಾಡಿ ಸೇರ್ಕೊಂತಾರೆ ಊರು ಎಲ್ಲ ಸೇರ್ಕೊಂತ ಹೋದಂತೆ ಭಾಳ ಊರು ಭಾಳ ಸ್ವಾಗತ. ಭಾಳ ಮನೆ ಎಂಥ ಕಾರಣೆ ಬಂದು ಮನೆ ಕಟ್ಟಿದ್ದಿ ಮದುವೆ ಇಷ್ಟು ವರ್ಷ ನೀನು ನನ್ನ ಊರು ನೆನಪೇ ಬರಲ್ಲ ಅಂತ ಏನೋ ನಾನು ಹೇಳಿ ನೀವು ಬ್ರೆಡ್ ವ್ಯಾಪಾರ ಮಾಡ್ತಾರಲ್ಲ, ಅವನ ಆತ್ಮೀಯ ಚಡ್ಡಿ ದೋಸ್ತ ಬಿಟ್ಟಿದ್ದ. ಚಡ್ಡಿ ದೋಸ್ತನ ಕೇಳಿದ್ರೆ ನೀನೇನ್ ಮಾಡ್ತೀಯ ಅಂತ. ಇಲ್ಲ, ನಾನು ಏನು ದುನಿಯಾದ ನಿನ್ನಂಗೇನೋ ಮಾಡಾಗಿಲ್ಲ, ನಾನು ಹೀಗೆ ಸಾಲವಿಲ್ಲ, ಅದು ಕೈ ದುಡ್ಡು ಹಾಕಿದಪ್ಪ ಹಿಂಗೆ ಹಾಲು ಮಾಡ್ತೀನಿ ಅಂತ. ಏನು ಒಂದು 15-20 ಎಮ್ಮೆ ಕಟ್ಟಿದ ನಮ್ಮ ಡೈರಿಗೆ ಹಾಲು ಹಾಕ್ತಾನೆ. ಹಾಲೇ ಗಂಡ ಹೆಂಡತಿ ಮಕ್ಕಳು ಸುಖ ಹೋದ್ರೆ ಮಕ್ಕಳು ಓದ್ತಾನೆ, ಒಬ್ಬ ಮೆಡಿಕಲ್ ಓದ್ತಾನೆ, ಒಬ್ಬ ಇಂಜಿನಿಯರ್ ಓದ್ತಾನೆ ಅಂತ ಒಳ್ಳೆ ನನಗೆ ಭಾಳ ಖುಷಿ ಆಯ್ತು. ಆಗ ಅವನು ಏನು ಹೇಳಿದಂತೆ, ನೋಡು, ನಾನು ಬ್ರೆಡ್ ವ್ಯಾಪಾರ ಮಾಡ್ತಾನೆ, ಬ್ರೆಡ್ ನಾನೇ ತಯಾರು ಮಾಡ್ತೀನಿ, ನನಗೆ ಬೆಣ್ಣೆ ಬೆಣ್ಣೆ ಅವಶ್ಯಕತೆ ಇದೆ, ನೀನು ಅರ್ಧ ಗಂಟೆ ಎಮ್ಮೆ ಕಟ್ಟಿ ಅಂತ ಹೇಳಿದ, ನೀನು ಪ್ರತಿ ದಿವಸ ಹೆಂಗೆ ಬಸ್ ಬರ್ತೀರಲ್ಲ, ಪ್ರತಿ ದಿವಸ ನೀನು ಬೆಣ್ಣೆ ಕಳಿಸ್ಕೊಡು, ನಾನು ಆ ಕಡೆ ಬ್ರೆಡ್ ಕಳಿಸ್ತೇನೆ ನಿನಗೆ. ಎಷ್ಟು ಕಳಿಸ್ಬೇಕು ಅಂತಂದ್ರೆ, ನಾನು ಬ್ರೆಡ್ ಕಳ್ಸಂತ 1 ಕೆಜಿ ಇರುತ್ತೆ, ಆ ಕೆಜಿ ಇರುತ್ತೆ, 1 ಕೆಜಿ ಬ್ರೆಡ್ ನಾನು ನಿನಗೆ ಎಷ್ಟು ಬೇಕೋ ಅಷ್ಟು ಬ್ರೆಡ್ ಕಳಿಸಿ ಲೆಕ್ಕ ಬರ್ಕೊಂತಾನೆ, ನೀನು ಪ್ರತಿ ದಿವಸ ಎಷ್ಟಾಗುತ್ತೆ ಅಷ್ಟು 10 ಕೆಜಿ ಬೆಣ್ಣೆ ಕಳಿಸು. ಇವ್ನು ಕಳಿಸ್ತಾನೆ ಅವ್ನು ಬ್ರೆಡ್ ಕಳಿಸ್ತಾನೆ ಅಂತ ಕಳಿಸ್ತಾನೆ ಕಳಿಸ್ತಾನೆ, ಈಗ 3-4 ತಿಂಗಳು ಆದ. ಆಮೇಲೆ ಒಂದ್ಸರಿ ಆ ಬ್ರೆಡ್ ತುಂಬ ಬಂದ, ಅದು ಯಾಕೆ ಬೆಣ್ಣೆ ಕಮ್ಮಿ ಐತಿಲ್ಲ ಅಂತೇಳಿ ತೂಕ ಮಾಡಿದಂತೆ ಅದು 800 ಗ್ರಾಮ್ ಇತ್ತು ಬೆಣ್ಣೆ. ಅಯ್ಯೋ, ನನ್ನ ಸ್ನೇಹಿತ ನಂಬಿಕೆ ಮಾಡಿದ್ರು 800 ಗ್ರಾಮ್ ಕಳಿಸೋಣ ಇಷ್ಟು ವರ್ಷ ಲೆಕ್ಕ ಹಾಕಿದ್ರೆ ಹೆಚ್ಚಿಗೆ ಒಂದು ಊರಿಗೆ ಹೋಗಿ 6 ತಿಂಗಳಾದವು, 600 180 ದಿವಸ ಆದವು, 180 ಲೆಕ್ಕ ಹಾಕಿ ಇಷ್ಟಾಗಿದೆ ಇಷ್ಟಾಗಿದೆ ಇಷ್ಟಾಗಿದೆ, ಇಷ್ಟು ರೂಪಾಯಿ ನನಗೆ ಮೋಸ ಮಾಡಿಲ್ಲ. ಊರು ಊರಿಗೆ ಹೋಗಲೇ ಪಂಚಾಯತಿ ಕಡೆ ಸೇರ್ತವೆ, ಒಂದು ದಂಡ ಹಾಕಲೇಬೇಕು, ಆ ವಸೂಲು ಮಾಡ್ಕೊಳ್ಳೇಬೇಕು ಅಂತ ಹೋದಂತೆ ಊರ ಸೇರಿಸಿದ ಎಲ್ಲ ಜನ ಸೇರ್ತಾ ಎಲ್ಲ ಆಯ್ತು. ರುದ್ರೇಶ್ ಅಂತ ಪಂಚಾಯತಿ ಮಾಡಿ ಕೂತು ದೇವಸ್ಥಾನ ಪಂಚಾಯತ್ ಅವ್ನು ಹೇಳಿದಂತೆ, ನೋಡ್ರಿ, ಇಷ್ಟಿಷ್ಟು ಅವ್ನು ಪ್ರತಿ ತಿಂಗಳು ತೂಕ ಮಾಡಿದ್ದೀನಿ, 800 800 800 100 ಅಷ್ಟು ನಾನು ಎಂದೂ ಅವ್ನು ಬೆಣ್ಣೆ ಕಳಿಸಿಲ್ಲ. ಈಗ 6 ತಿಂಗಳು ನಾನು ಇಷ್ಟು ಮೋಸ ಮಾಡಿದ ಆ ಸ್ನೇಹಿತ ಅಂತೇಳಿ ಅನ್ನಂತೆ. ಇವನಿಗೆ ದಂಡ ಹಾಕಬೇಕು, ಅವ್ನಿಗೆ ಶಿಕ್ಷೆ ಕೊಡಬೇಕು. ಅವರು ಯೋಚನೆ ಮಾಡಿ ಇವರು ಗೊತ್ತಿರ್ತಿಲ್ಲ ಪಂಚಾಯತಿ ಕಮ್ಮಿ, ನೀವು ಕೂದಲು ಬೆಳಗಾದ್ರೂ ಅವ್ರ ಬುದ್ಧಿ ಬೆಳಗಾಗಿತ್ತು. ಹಂಗಾಗಿ ಯೋಚನೆ ಮಾಡಿ ಹೇಳಿದಂತೆ ಅವನು ಕೇಳಿದಂತೆ, ಅವನು ಏನಯ್ಯ ಯಾಕೆ ಹಿಂಗೆ ಮಾಡಿದ ಅಂತ ಅವ್ರಿಗೆ ಏನು ಪ್ಯಾಟೆ ನಮ್ಮೂರೊಬ್ಬ ಪ್ಯಾಟೆ ಚೆನ್ನಾಗಿ ಹೋದ್ರೆ ಎಷ್ಟು ಜನ ಊರಿಗೆ ರೂಮ್ ಮಾಡ್ಕೊಡ್ತಾನೆ, ಊಟ ಹಾಕ್ತಾನೆ, ತಿಂಡಿ ಹಾಕ್ತಾನೆ, ಬಸ್ಸಿಗೆ ದುಡ್ಡು ಕೊಡ್ತಾನೆ ಅವರಿಗೆ. ಆಗ ಅವನು ತಗೊಂಡು ಸೀದಾ ಬ್ರೆಡ್ ಇಟ್ಟು ಅವನು ಕಲ್ಲು ಬಿಟ್ಟ. ತೂಕ ಮಾಡಿದ್ರೆ ಕಲ್ಲು ಕರೆಕ್ಟು 3 ಕೆಜಿ ಇದ್ದದ್ದು. ಬ್ರೆಡ್ ತೂಕ ಹಾಕಿದ್ದಾರೆ, 800 ಗ್ರಾಮ್. ಲೇ, ನೀನು ನಮ್ಮ ಖರೀದಿ ಮೋಸ ಮಾಡಿ ಅವನಿಗೆ ದಂಡ ಹಾಕೋತಾರೆ, ನೀನು ಅವನಿಗೆ ದಂಡ ಹಾಕಿ ಕಳಿಸಿದ್ರು. ಹಂಗೆ ಹಂಗೆ ನೀವು ನಿಮ್ಮ ಈಗ ಭಾಳ ಜನ ದೂಷಣೆ ಮಾಡ್ತಾರೆ, ಭಾಳ ಕಷ್ಟ ಐತಿ, ಪರಿಸ್ಥಿತಿ ಗೊತ್ತಿಲ್ಲ. ನಿನ್ನೆ ಪೇಪರ್, ನಿನ್ನೆ ಬೆಂಗಳೂರಲ್ಲಿ ಹಂಗೆ ಹಿಡ್ಕೊಂಡ್ಬಂದು ಪೇಪರ್ನೇ 2,000 ಕಳಿಸಿದ್ರು. 195 ಸರ್ಕಾರ, 14, 15, 15, ಒಂದು ತಿಂಗಳು ಕಟ್ತೀವಿ ಅಂತಾದ್ರೆ ಭಾಳ ಹುಷಾರಾಗಿ ಬ್ರೆಡ್ ಅನ್ನ ಮಾಡ್ಕೋಬೇಡ್ರಿ, ಬೆಣ್ಣೆ ಹಾಕೊಂಡಂಗೆ ಇರ್ಬೇಕು ಹೇಳಿ ನಮ್ಮ ಸಂಸ್ಥೆ ಉಳಿಸಿ ಆ ಲಾಭ ಪ್ರೀತಿ ಅಂತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಅವಕಾಶ ಮುಗಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಸಹಕಾರ.